ಕೂಡ ತಿರುಗಿ ನೋಡ್ತಾ ಇದ್ದಾರೆ. ಪರ ವಿರೋಧ ಇದೆ. ಕೆಲವೊಬ್ರು ಮಾಡಬಾರ್ದು ಅಂತ ಹೇಳ್ತಾರೆ, ಕೆಲವೊಬ್ರು ಆಗಬೇಕು ಇಂತಹ ಸಮೀಕ್ಷೆಗಳು ಅಂತ ಹೇಳ್ತಾರೆ. ಹೈಕೋರ್ಟ್ ಮೆಟ್ಲೂರ್ಗೂ ಕೂಡ ಹೋಗಿದೆ ಈಗ. ಯಾಕೆಂದರೆ ಸಹಜವಾಗೇ ಸಾಕಷ್ಟು ಗೊಂದಲಗಳು ಇದ್ದಾವೆ ಕೆಲವು ಜಾತಿಗಳಲ್ಲಿ. ಯಾವ ಕಾಲಂನಲ್ಲಿ ನಾವು ಯಾವ ಧರ್ಮ ಬರ್ಸ್ಬೇಕು ಅಂತಾನೇ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ ಕೆಲವರು. ಬಟ್ ಸರ್ಕಾರ ಸಮರ್ಥವಾಗಿ ಹೇಳ್ತಾ ಇರೋದು ನಾವೆಲ್ಲ ರೆಡಿ ಮಾಡ್ಕೊಂಡಿದ್ವಿ ಅಂತ. ಇಂದಿರಾ ಸಹಾನಿ ಪ್ರಕರಣವನ್ನ ಉಲ್ಲೇಖಿಸಿ ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ತಡೆ ನೀಡಿದ್ರೆ ಸರ್ಕಾರದ ಅಧಿಕಾರ ತಡೆದಂತಾಗತ್ತೆ, ಮಧ್ಯಪ್ರವೇಶ ಮಾಡ್ದಂಗಾಗುತ್ತೆ ನೀವು. ಈ ಹಿಂದೆಯೂ ಎರಡು ಆಯೋಗ ರಚನೆ ಮಾಡಲಾಗಿತ್ತು. ಹಾವನೂರು ಆಯೋಗ, ವೆಂಕಟಸ್ವಾಮಿ ಆಯೋಗವನ್ನ ರಚನೆ ಮಾಡಲಾಗಿತ್ತು. ನೋಡಿ, ಈಗ ಇಂದಿರಾ ಸಹಾನಿ ಪ್ರಕರಣವನ್ನ ಉಲ್ಲೇಖಿಸಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡಿಸ್ತಾ ಇದ್ದಾರೆ. ನೀವೇನಾದ್ರೂ ಈಗ ತಡೆಯನ್ನ ಕೊಟ್ರೆ ಮಧ್ಯಂತರವಾಗಿ ಇದು ಸರ್ಕಾರಕ್ಕೆ ನೀವು ಅಡ್ಡಗಾಲು ಹಾಕಿದಂಗೆ ಆಗ್ಬಿಡುತ್ತೆ. ಹೌದು, ಹಾವನೂರು ಆಯೋಗವನ್ನು ರಚನೆ ಮಾಡಲಾಗಿತ್ತು ಆಗ, ವೆಂಕಟಸ್ವಾಮಿ ಆಯೋಗ, ಆದರೆ ಅದು ಕಂಪ್ಲೀಟ್ ಆಗಲಿಲ್ಲ. ಅದು ಇದೇ ರೀತಿ ರಾಜ್ಯ ಸರ್ಕಾರ ಏನೀಗ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ಮಾಡಿಸ್ತಾ ಇದೆ ಅಲ್ವಾ, ಇದೇ ಮಾದರಿಯಲ್ಲಿ ಆಗ ಎಲ್ಲ ರಿಪೋರ್ಟ್ ರೆಡಿ ಆಗಿತ್ತು, ಆದರೆ ಬಿಡುಗಡೆ ಆಗಲಿಲ್ಲ ಅಷ್ಟೇ, ಕಾರಣಾಂತರಗಳಿಂದ ಅದು ಬೇರೆ ಬೇರೆ. ಈಗ ಹೈಕೋರ್ಟ್ ಇಲ್ಲಿ ಮಧ್ಯಪ್ರವೇಶವನ್ನು ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ನ್ಯಾಯಾಲಯಗಳ ಆ ಒಂದು ಮಧ್ಯಪ್ರವೇಶ ಇಲ್ಲಿ ನೀವೇನಾದ್ರೂ ಎಂಟ್ರಿ ಕೊಟ್ರೆ ಸರ್ಕಾರದ ಅಧಿಕಾರವನ್ನ, ಸರ್ಕಾರಕ್ಕಿರುವಂಥ ಪರಮಾಧಿಕಾರವನ್ನ ನೀವು ತಡೆ ಹಿಡ್ದಂಗೆ ಆಗ್ಬಿಡುತ್ತೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಈ ಸಮೀಕ್ಷೆಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಡ್ಬೋದು ಅಂತ. ಅಂದ್ರೆ ಮಧ್ಯಂತರ ತಡೆಯನ್ನ ಕೊಡ್ಲಿಕ್ಕಿಲ್ಲ ಅಂತ. ಯಾಕಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದವನ್ನ ನೋಡ್ತಾ ಇದ್ದೀವಿ. ಕೆಲವೊಂದಿಷ್ಟು ಈ ಹಿಂದಿನ ಕೇಸ್ಗಳ ಬಗ್ಗೆ ಅವರು ಕೋರ್ಟ್ ಗಮನಕ್ಕೆ ತರ್ತಾ ಇದ್ದಾರೆ, ನ್ಯಾಯಾಧೀಶರ ಗಮನಕ್ಕೆ ತರ್ತಾ ಇದ್ದಾರೆ. ಹಾವನೂರು ಆಯೋಗ ಮತ್ತು ವೆಂಕಟಸ್ವಾಮಿ ಅವರ ಆಯೋಗ, ಅಂದ್ರೆ ಕರ್ನಾಟಕದಲ್ಲೇ ಈ ಹಿಂದೆ ಇದೇ ರೀತಿ ಸಮೀಕ್ಷೆಯನ್ನ ಮಾಡಿದ್ರು ಅವರು, ಅಂದ್ರೆ ಆ ಒಂದು ಸಮಿತಿ. ಆದರೆ ಅದು ಸಕ್ಸಸ್ ಆಗಿರಲಿಲ್ಲ. ಅಂಕಿ ಅಂಶಗಳಿಲ್ಲದೆ ಕಲ್ಯಾಣ ಕಾರ್ಯಕ್ರಮಗಳು ಸಾಧ್ಯ ಇಲ್ಲ. ನೋಡಿ, ಇದು ಒಂದು ಪಾಯಿಂಟ್. ಅದು ಅಂಕಿಅಂಶಗಳು ಬೇಕಾಗುತ್ತೆ, ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿ ಅದರ ಮೇಲೆ ಸರ್ಕಾರ ಕಲ್ಯಾಣ ಕಾರ್ಯಕ್ರಮಗಳನ್ನ ರೂಪಿಸುತ್ತೆ. ಈಗ ಜಾತಿನೇ ಅಂತ ಅನ್ಕೊಳ್ಳೋಣ ನಾವು. ಈಗ OBC ಅವರು ಎಷ್ಟಿದ್ದಾರೆ, ಅದರಲ್ಲಿ ಅಲ್ಪಸಂಖ್ಯಾತರು ಎಷ್ಟಿದ್ದಾರೆ ಮತ್ತು ಹಿಂದುಳಿದಂಥವ್ರು ಎಷ್ಟಿದ್ದಾರೆ, ಅದರ ಆಧಾರದ ಮೇಲೆ ಸರ್ಕಾರ ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸುತ್ತೆ. ಈಗ ಎಲ್ರಿಗೂ ಕೊಡುವಂಥ ಯೋಜನೆಗಳು ಬೇರೆ, ಆದರೆ ಈಗ ಜಾತಿವಾರು ನಾವು ಗಮನಿಸುವುದಾದರೆ ಆಯಾ ಆಯೋಗ ಮತ್ತು ಇಲಾಖೆ ಅಂತ ಇರುತ್ತಲ್ವ, ಹಾಗಾಗಿ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗಬೇಕು ಅದು ಸಿಗಬೇಕು ಅಂತ ಹೇಳಿದ್ರೆ, ಕಲ್ಯಾಣ ಕಾರ್ಯಕ್ರಮಗಳು ಯೋಜನೆ ಅಲ್ಲಿ ರೂಪ ಆಗಬೇಕು ಅಂತ ಹೇಳಿದ್ರೆ ಅಂಕಿ ಸಂಖ್ಯೆಗಳು ಬಹಳ ಮುಖ್ಯ ಆಗುತ್ತೆ. ಅಂದರೆ ಜನರ ತಲೆ ಎಣಿಸ್ತಾ ಇದ್ದಾರೆ ಇಲ್ಲಿ, ಅಂದರೆ ಓವರಾಲ್ ಜನಗಣತಿ ಆ ಥರ ಎಷ್ಟಿದ್ದಾರೆ, ಎಷ್ಟಿದಾರಪ್ಪ, ಇವರೆಷ್ಟಿದ್ದಾರೆ, ಅವರೆಷ್ಟಿದ್ದಾರೆ, ಅದರ ಆಧಾರದ ಮೇಲೆ ಸರ್ಕಾರ ನಿರ್ಧಾರ ಮಾಡುತ್ತೆ ಅನ್ನುವಂಥ ವಾದ ಅಭಿಷೇಕ್ ಮನು ಸಿಂಘ್ವಿ ಅವರು ಮಾಡ್ತಾ ಇದ್ದಾರೆ. ಅಂಕಿಅಂಶಗಳಿಲ್ಲದೆ ಕಲ್ಯಾಣ ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ಆಗೋದೇ ಇಲ್ಲ. ಈಗ ಹೆಂಗೆ ನೀವು ನಿರ್ಧಾರಕ್ಕೆ ಬರ್ತೀರಿ? ಆ ಸಮುದಾಯ ಹಿಂದುಳಿದಿದೆ ಅನ್ನೋದಕ್ಕೆ ನಿಮಗೆ ಕಾರಣಗಳು ಬೇಕಲ್ವಾ? ನೋಡಿ, ಆ ಸಮುದಾಯದ ಜನಸಂಖ್ಯೆ ಎಷ್ಟಿದೆ, ಅವ್ರೇನು ಮಾಡ್ತಾರೆ ಉದ್ಯೋಗ ಈ ಥರ, ಅವರ ಆರ್ಥಿಕ ಸ್ಥಿತಿಗತಿಗಳು ಹೀಗಿದೆ, ಹಾಗಾಗಿ ಆ ಸಮುದಾಯಕ್ಕೆ ನಾವು ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು, ಅವ್ರಿಗೆ ಅವಕಾಶಗಳು ಸಿಗುವಂತಾಗಬೇಕು ಅಂತ ಸರ್ಕಾರ ಏನೋ ಒಂದು ಕಲ್ಯಾಣ ಯೋಜನೆ ರೂಪಿಸುತ್ತೆ ಬಿಡಿ. ಈ ಥರ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳ್ತಾ ಇರೋದು. ಸುಮ್ಮನೆ ಮಾಡ್ತಾ ಇಲ್ಲ ಈ ಸಮೀಕ್ಷೆನ, ಸರ್ಕಾರದಿಂದ ಏನೋ ಆ ಸಮುದಾಯಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಥರ ಹೇಳ್ತಾ ಇದ್ದಾರೆ. ಈ ಹಿಂದಿನ ಕೆಲವೊಂದಿಷ್ಟು ಆ ರಿಪೋರ್ಟ್ಗಳ ಬಗ್ಗೆ ಕೂಡ ಉಲ್ಲೇಖವನ್ನು ಮಾಡಿದ್ದಾರೆ. ಸರ್ಕಾರಕ್ಕಿರುವಂಥ ಒಂದು ಅಧಿಕಾರ ಇದು. ಸರ್ಕಾರ ಏನು ನಿರ್ಧಾರ ಬೇಕಾದರೂ ತೆಗೆದುಕೊಳ್ಬಹುದು. ಇದು ಜಾತಿ ಗಣತಿ ಯಂತ್ರವೂ ಅಲ್ಲ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾದಂಥ ಸಮೀಕ್ಷೆ ಅಷ್ಟೇ ಇದು. ಮತ್ತು ಅಂಕಿಅಂಶಗಳಿಗೆ ಸಂಬಂಧಪಟ್ಟಂತೆ ಅದಕ್ಕೂ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಯಾಕೆ ಇಲ್ಲಿ ಜನಸಂಖ್ಯೆ, ಅವರ ಸಂಖ್ಯೆಯನ್ನು ಯಾಕೆ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ ಅಂತ. ಯಾಕಂತ ಹೇಳಿದ್ರೆ ಸರ್ಕಾರ ನೆಕ್ಸ್ಟ್ ಏನೋ ಒಂದು ಯೋಜನೆ ಮಾಡುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಅಂಕಿ ಸಂಖ್ಯೆಗಳು ಬೇಕಾಗುತ್ತೆ. ಸರ್ಕಾರ ಏನೋ ಒಂದು ಕಲ್ಯಾಣ ಯೋಜನೆ ರೂಪಿಸಿದ್ರೆ ಅದಕ್ಕೂ ಕೂಡ ಬೇಕಾಗುತ್ತೆ. ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಆ ಕಡೆಯಿಂದಲೂ ಕೂಡ ಬಲವಾದಂತಹ ವಾದಗಳಾಗಿದೆ. ಬಟ್ ಕೆಲವೊಂದಿಷ್ಟು ಏನಾದರೂ ತೆಗೆದು ಹಾಕ್ಬೋದಾ ಇದರಲ್ಲಿ? ಯಾಕಂದರೆ 50 ಪ್ರಶ್ನೆಗಳಿದ್ದಾವೆ. ಅದರಲ್ಲಿ ಆಧಾರ್ ಕಾರ್ಡ್ ಎತ್ತಿದ್ರು ಮತ್ತು ವೈಯಕ್ತಿಕ ವಿಚಾರಗಳನ್ನ ಯಾಕೆ ಕೇಳಬೇಕು ಅಂತ ಆ ಕಡೆದವರು ವಾದ ಮಾಡಿದರು, ಅಂದರೆ ಅರ್ಜಿದಾರ ಪರ ವಕೀಲರು. ಬಟ್ ಕೆಲವೊಂದಿಷ್ಟು ಏನಾದರೂ ಕೊಕ್ಕೆ ಹಾಕ್ಬೋದಾ ಅಥವಾ ಕಂಪ್ಲೀಟಾಗಿ ಹೈಕೋರ್ಟ್ ಅವಕಾಶವನ್ನು ಮಾಡಿಕೊಡ್ಬೋದಾ? ಬಹಳ ಕುತೂಹಲ ಅಂತೂ ಹೆಚ್ಚಾಗ್ತಾ ಇದೆ ಈಗ. ಇದರ ಆಧಾರದ ಮೇಲೆ ಸರ್ಕಾರ ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ.
ನೋಡಿ, ಈಗ ಬಹಳ ಕುತೂಹಲ ಇರುವುದೇನಂತ ಹೇಳಿದ್ರೆ, ಹೈಕೋರ್ಟ್ ಏನಾದರೂ ಮಧ್ಯಂತರ ತಡೆಯಾಜ್ಞೆಯನ್ನ ನೀಡುತ್ತಾ ಅಥವಾ ಡೇಟ್ ಏನಾದರೂ ಮುಂದೂಡಿಕೆ ಆಗ್ಬಿಡುತ್ತಾ? ಕಂಪ್ಲೀಟ್ ಅಂತೂ ರದ್ದಾಗಲ್ಲ, ಇಲ್ಲಪ್ಪ ಕ್ಯಾನ್ಸಲೇ ಮಾಡಿಬಿಡ್ತು ಅಂತ ಆ ರೀತಿ ಆಗಕ್ಕಾಗಲ್ಲ, ಅವಕಾಶಗಳಿಲ್ಲ. ಯಾಕಂದ್ರೆ ಸರ್ಕಾರದ ಪರಮಾಧಿಕಾರ ಇರುತ್ತೆ ಇಲ್ಲಿ. ಈ ಹಿಂದೆ ಎರಡು ಆಯೋಗ ರಚನೆ ಮಾಡಲಾಗಿತ್ತು, ಹಾವನೂರು ಆಯೋಗ ಒಂದು, ವೆಂಕಟಸ್ವಾಮಿ ಆಯೋಗ. ಆಗಲೂ ಕೂಡ ಈ ರೀತಿ ಸಮೀಕ್ಷೆಯನ್ನ ಮಾಡಲಾಯಿತು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ಇರ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ನೋಡ್ತಾ ಇದ್ದೀವಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಕೂಡ ಬಲವಾಗಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇದು ಸರ್ಕಾರದ ಪರಮಾಧಿಕಾರ, ಇದು ಜಾತಿ ಗಣತಿ ಅಲ್ಲ, ಓನ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ. ಮತ್ತು ಜನಸಂಖ್ಯೆ ಯಾಕೆ ಈ ಜಾತಿಗಳನ್ನ ಲೆಕ್ಕ ಬೇಕು ಅಂತ ಹೇಳಿದ್ರೆ ಕಲ್ಯಾಣ ಕಾರ್ಯಕ್ರಮ ರೂಪಿಸಲಿಕ್ಕೆ ಸರ್ಕಾರಕ್ಕೆ ಬೇಕಲ್ವಾ? ಹಾಗಾಗಿ ಇವೆಲ್ಲ ಪಾಯಿಂಟ್ಸ್ಗಳನ್ನ ನೋಡ್ತಾ ಇದ್ರೆ ಬಹುಶಃ ಹೈಕೋರ್ಟ್ ತಡೆಯಾಜ್ಞೆಯನ್ನ ನೀಡ್ಲಿಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ ಶಿವಕುಮಾರ್ ನೋಡೋದಾದ್ರೆ.
ಪ್ರಭು, ಈಗಾಗಲೇ ನಿನ್ನೆಯಿಂದ ಜಾತಿ ಗಣತಿ ಪ್ರಾರಂಭವಾಗಿದೆ. ರಾಜ್ಯಾದ್ಯಂತ ಈಗಾಗಲೇ ಗಣತಿ ಕಾರ್ಯ ನಡೀತಾ ಇದೆ. ಪ್ರತಿ ಮನೆಗಳನ್ನ ತಲುಪುವಂತ ಒಂದು ಪ್ರಯತ್ನಗಳನ್ನ ಗಣತಿದಾರರು ಮಾಡ್ತಾ ಇದ್ದಾರೆ. ನಿನ್ನೆ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ಆ ನಿರೀಕ್ಷೆ ಆಗಿಲ್ಲ. ಯಾಕೆಂದ್ರೆ ಸುಮಾರು 20 ಲಕ್ಷ ಜನರ ಒಂದು ಮಾಹಿತಿಗಳನ್ನ ಸಂಗ್ರಹ ಮಾಡಬೇಕು ಅನ್ನುವಂಥದ್ದಿತ್ತು, ಆಗ್ಲಿಲ್ಲ. ಕೇವಲ 10,000 ಮಾತ್ರ ಆಗಿದೆ ಅನ್ನುವಂಥದ್ದಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇದೆ. ಇನ್ನೊಂದು ಕಡೆ ನೀವು ಹೇಳ್ದಾಗೆ ನ್ಯಾಯಾಲಯದಲ್ಲಿ, ಹೈಕೋರ್ಟ್ನಲ್ಲಿ ಈಗ ವಿಚಾರಣೆ ಕೂಡ ನಡೀತಾ ಇದೆ. ತಡೆಯಾಜ್ಞೆಯನ್ನ ಕೋರಿ ಹೈಕೋರ್ಟ್ ಮೆಟ್ಟಿಲನ್ನ ಏರಲಾಗಿತ್ತು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವಿಚಾರಣೆ ನಡೀತಾ ಇದೆ. ಇಲ್ಲಿ ಕೆಲವು ಲಾಜಿಕ್ಗಳನ್ನು ಕೂಡ ನೋಡ್ಬೇಕಾಗತ್ತೆ. ಅಂದ್ರೆ ಕಾನೂನಿನಲ್ಲಿ ಜಾತಿ ಗಣತಿಗೆ ಅಡೆತಡೆಯನ್ನ ಮಾಡೋದಕ್ಕೆ ಅವಕಾಶಗಳಿದ್ಯಾ, ತಡೆಯಾಜ್ಞೆಯನ್ನ ಕೊಡೋದಕ್ಕೆ ಅವಕಾಶಗಳಿದ್ಯಾ, ಇದನ್ನು ಕೂಡ ನೋಡ್ಬೇಕಾಗತ್ತೆ. ಮತ್ತೆ ನೀವು ಹೇಳ್ದಾಗೆ ಇಲ್ಲಿ ಕಲ್ಯಾಣ ಕಾರ್ಯಕ್ರಮಗಳು ಅಂತ ಬಂದಾಗ ಅದಕ್ಕೆ ಕೋರ್ಟ್ ಕೂಡ ಮಧ್ಯಪ್ರವೇಶವನ್ನ ಮಾಡೋದಕ್ಕೆ ಅವಕಾಶಗಳಿಲ್ಲ ಅಂತೇಳಿ ಅಲ್ಲಿ ಸರ್ಕಾರಿ ಪರ ವಕೀಲರು ಕೂಡ ಈಗಾಗಲೇ ಮಾತನಾಡ್ತಾ ಇದ್ದಾರೆ. ಸೊ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಸಂವಿಧಾನದಲ್ಲಿ ಕೂಡ ಬಹಳ ಸ್ಪಷ್ಟವಾಗಿದೆ. ಈ ವಿಚಾರದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಜನಪರವಾದಂಥ ಒಂದು ಕಲ್ಯಾಣ ಕಾರ್ಯಕ್ರಮಗಳನ್ನ ಜಾರಿಗೆ ತರಬೇಕಾಗತ್ತೆ. ಆ ಕಾರ್ಯಕ್ರಮಗಳನ್ನ ಜಾರಿಗೆ ತರುವಂತಹ ಸನ್ನಿವೇಶದಲ್ಲಿ ತನ್ನ ಏನು ಹಿಂದೆ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ಬೋದು, ಆ ಪಕ್ಷಗಳು ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ಬೋದು, ಸರ್ಕಾರ ಅಸ್ತಿತ್ವಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಕಾರ್ಯಕ್ರಮಗಳನ್ನ ಜಾರಿಗೆ ತರುತ್ತೆ. ಆ ಕಾರ್ಯಕ್ರಮಗಳನ್ನ ಅಡ್ಡಿಪಡಿಸೋದಕ್ಕೆ ಕಾನೂನಿನಲ್ಲೂ ಕೂಡ ಅವಕಾಶಗಳಿಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಬಹಳ ಬಹಳಷ್ಟು ಪ್ರಕರಣಗಳಲ್ಲಿ ನಾವು ನೋಡಿದ್ದೇವೆ. ಸೊ ಇಲ್ಲಿ ಸರ್ಕಾರ ಹೇಳ್ತಾ ಇದೆ, ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ, ನಾವು ಜಾತಿ ಗಣತಿಯನ್ನ ಮಾಡ್ತಾ ಇಲ್ಲ. ಯಾಕೆಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಘೋಷಣೆ ಮಾಡಿರೋದ್ರಿಂದ ನಾವು ಆರ್ಥಿಕ, ಶೈಕ್ಷಣಿಕ ಮತ್ತೆ ಸಾಮಾಜಿಕ ಸ್ಥಿತಿಗತಿಗಳನ್ನ ಅರಿಯುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಗಣತಿಯನ್ನ ಮಾಡ್ತಾ ಇದ್ದೇವೆ. ಇದು ಸಮೀಕ್ಷೆ, ಇದು ನಮ್ಮದು ಜಾತಿ ಗಣತಿ ಅಲ್ಲ ಅನ್ನುವಂಥದ್ದನ್ನ ಸರ್ಕಾರ ಪದೇ ಪದೇ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದೆ. ಹಾಗಾಗಿ ನೀವು ರಾಜ್ಯದಲ್ಲಿ ಎಷ್ಟು ಜನರಿದ್ದಾರೆ, ಸೊ ಅವರ ಶೈಕ್ಷಣಿಕ ಸ್ಥಾನಮಾನಗಳೇನಿದೆ, ಅವರ ಆರ್ಥಿಕ ಸ್ಥಿತಿಗತಿಗಳು ಹೇಗಿದೆ, ಸಮಾಜದಲ್ಲಿ ಅವರು ಇರುವಂತಹ ಸ್ತರಗಳು ಯಾವುದಿದೆ, ಸೊ ಇದೆಲ್ಲವನ್ನು ಕೂಡ ಅಧ್ಯಯನವನ್ನು ಮಾಡಿ ಅದನ್ನ ಸಮೀಕ್ಷೆಯನ್ನ ಮಾಡಿ ಯಾರು ತಳಮಟ್ಟದಲ್ಲಿದ್ದಾರೆ, ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ, ಅಂಥವರಿಗೆ ಅವರು ಯಾವ ಕಾರಣಕ್ಕಾಗಿ ಅಲ್ಲಿ ತುಳಿತಕ್ಕೊಳಗಾಗಿದ್ದಾರೆ, ಆರ್ಥಿಕವಾಗಿ ಯಾಕೆ ಅವರು ಹಿನ್ನಡೆಯನ್ನ ಕಾಣ್ತಾ ಇದ್ದಾರೆ, ಅವ್ರಿಗೆ ಎಲ್ಲಾದ್ರೂ ಒಂದು ಕಡೆ ಅಕ್ಷರತೆಯ ಕೊರತೆ ಇದೆಯಾ, ಜೊತೆಗೆ ಆರ್ಥಿಕವಾಗಿ ಯಾಕೆ ಹಿಂದುಳಿದಿದ್ದಾರೆ, ಇದೆಲ್ಲವನ್ನೂ ಕೂಡ ಸಮೀಕ್ಷೆಯನ್ನ ಮಾಡಿ ನಾವು ಯಾರು ವೀಕರ್ ಇದ್ದಾರೆ ಆ ವೀಕರ್ ಸೆಕ್ಷನ್ ಅನ್ನ ಬಲಪಡಿಸುವಂತಹ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ತರ್ತೇವೆ.
Okay.
ಆ ಕಾರಣಕ್ಕೆ ನಾವು ಈ ಸಮೀಕ್ಷೆಯನ್ನ ಮಾಡಿಸ್ತಾ ಇದ್ದೇವೆ ಅಂತೇಳಿ ಪದೇ ಪದೇ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿನೇ ಇಲ್ಲಿ ಸರ್ಕಾರಿ ಪರವಾದಂತಹ ವಕೀಲರು ಬಹಳ ಸಮರ್ಥವಾಗಿ ವಾದವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಕಲ್ಯಾಣ ಕಾರ್ಯಕ್ರಮಗಳನ್ನ ತರೋದಕ್ಕೆ ರಾಜ್ಯ ಸರ್ಕಾರ ಹೊರಟಿರುವಂತಹ ಹಿನ್ನೆಲೆಯಲ್ಲಿ ಸಮೀಕ್ಷೆಯನ್ನ ಮಾಡಿಸ್ತಾ ಇದೆ. ಈ ಸಮೀಕ್ಷೆಗೆ ತಡೆಯನ್ನ ಕೊಡೋದಕ್ಕೆ ಬರೋದಿಲ್ಲ ಅನ್ನುವಂಥ ವಾದವನ್ನ ಸಿಂಘ್ವಿ ಅವರು ಬಹಳ ಸ್ಪಷ್ಟವಾಗಿ ಮಾಡದಂತೆ ಕಾಣಿಸ್ತಾ ಇದೆ ಪ್ರಭು. ಸೊ ಈಗ ಈ ಒಂದು ವಿಚಾರದಲ್ಲಿ ಯಾಕೆಂದ್ರೆ ನ್ಯಾಯಾಲಯ ಕೂಡ ಹಿಂದಿನ ಪ್ರಕರಣಗಳನ್ನ ನೋಡ್ಬೇಕಾಗತ್ತೆ, ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳನ್ನ ನೋಡ್ಬೇಕಾಗತ್ತೆ, ಹಿಂದೆ ಕೊಟ್ಟಿರುವಂತಹ ತೀರ್ಪುಗಳನ್ನ ಅಧ್ಯಯನ ಮಾಡಬೇಕಾಗತ್ತೆ, ತದನಂತರದಲ್ಲಿ ಇಂತಹ ಸನ್ನಿವೇಶದಲ್ಲಿ ತೀರ್ಪನ್ನ ಕೊಡಬೇಕಾಗತ್ತೆ.
Okay.
ಹಾಗಾಗಿ ಈ ವಿಚಾರದಲ್ಲಿ ಪ್ರಬಲವಾಗಿ ಪರ ವಿರೋಧ ವಾದಗಳು ನಡೀತಾ ಇರೋದ್ರಿಂದ ಎಲ್ಲವನ್ನೂ ಕೂಡ ಆಲಿಸಿ ನಂತರ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ನ್ಯಾಯಾಲಯ ಯಾವ ರೀತಿಯಾದಂಥ ಒಂದು ನಿರ್ದೇಶನ.